ಇವತ್ತು ಯಾವ ನಡಿ ಟ್ರಾಫಿಕ್ ಜಾಮ್ ಆಗಿದೆ ಅಂತ ನೋಡ್ಬೋದು. ರೋಡು ಫುಲ್ ರೋಡ್ ಜಾಮ್ ಆಗಿದೆ. ಹಾಗೆ ಒಂದು ಬಾಡಿಗೆ ಎತ್ಕೊಂಡಿದ್ದೀನಿ ಎಚ್ ಎಸ್ ಆರ್ ಕಡೆಗೆ. ಜಾಮ್ ನೋಡ್ಬೋದು, ಆ ಕಡೆನೂ ಜಾಮ್ ಆಗೈತೆ, ಆ ಕಡೆ ಸೈಡು ಜಾಮ್ ಆಗೈತೆ. ಸೊ ನಮಗೆ ಏನಪ್ಪ ಬೆನಿಫಿಟ್ ಅಂತಂದ್ರೆ, ನಾನು ಸ್ಟ್ರೈಟ್ ರೋಡ್ ಒಂದು ಸಿಕ್ತು, ಅದೊಂದು ಬೆನಿಫಿಟ್ ಸಿಕ್ತಿರೋದು. ಅದ್ರ ಜೊತೆಗೆ ಒಂದು ಟ್ರೇಡ್ ಇನಿಷಿಯೇಟ್ ಮಾಡಿದ್ದೀನಿ. ಸೊ ಫುಲ್ ಜಾಮ್ ಗುರು. ಈ ಜಾಮಲ್ಲಿ ಎಲ್ಲಪ್ಪ ಗಾಡಿ ಓಡಿಸ್ಕೊಂಡು ಹೋಗೋದು ಅನ್ನೋದು ನೀವೇ ಡಿಸೈಡ್ ಮಾಡಿ. ತುಂಬ ಚಾಲೆಂಜ್ ಇದೆ ಇವತ್ತು ಡ್ಯೂಟಿ ಮಾಡೋದು. ಆ ಕಡೆ ನೋಡ್ಬೋದು. ಯಪ್ಪ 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 ಯಪ್ಪ. ಇದ್ರಲ್ಲಿ ನೋಡ್ಬೋದು ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದಾರೆ. ಈಗ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇದ್ದೀನಿ. ಬಟ್ ಏನಂತಂದ್ರೆ ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟದೆ ಈ ರೋಡು, ಹಂಗಾಗಿ ಎತ್ಕೊಳಕ್ ಆಗ್ತಿಲ್ಲ. ಅದಕ್ಕೆ ಯಾರು ಕೂಡ ಎತ್ಕೊಂತ ಇಲ್ಲ. ಅಲ್ಲೆಲ್ಲ ಗಾಡಿಗಳು ಹಿಂದೆ ಮುಂದೆ ಎಲ್ಲ ನೋಡ್ಬೋದು ನಿಂತಿರೋದು, ಹಿಂದೆ ಕೂಡ ಇದಾವೆ. ಬಟ್ ಮೇನ್ ರೀಸನ್ ಏನಪ್ಪಾ ಅಂದ್ರೆ ನೋಡಿ, ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಹಾಕ್ತಿದ್ದಾರೆ. ಅಲ್ಲಿ ಬರೋ ದಾರಿಯಲ್ಲಿ ಅವಾಗ್ಲೇ ನೋಡಿದ್ರಲ್ಲ ನೀವು, ಫುಲ್ ಜಾಮ್ ಆಗಿರೋದು. ಸೊ ಆ ರೀಸನ್ ಇಂದ ಅಷ್ಟೇನೆ. ಟೈಮು ಹನ್ನೆರಡು ಗಂಟೆ ನಲವತ್ತ ನಾಲ್ಕು ನಿಮಿಷ ಆಗೈತೆ. ಸೊ ಆಲ್ಮೋಸ್ಟು ಒಂದು ಟ್ರೇಡಿಂಗ್ ಒಂದು ಟ್ರೇಡಲ್ಲಿ ಸಿಗಾಕೊಂಡಿದ್ದೀನಿ ನೋಡ್ಬೋದು. ಟಾಟಾ ಸ್ಟೀಲಲ್ಲಿ ನಲವತ್ತಾರು ಐವತ್ತು ರೂಪಾಯಿ ಅಷ್ಟು ಲಾಸ್ ನಡೀತಾ ಇದೆ. ನೋಡೋಣ, ಈ ಟ್ರೆಂಡ್ ಲೈನ್ ಮಾಡಿ ನಮ್ಮ ಸ್ಟಾಪ್ ಲಾಸ್ ಲೆವೆಲ್ ಬಂದ್ಬಿಟ್ಟು ಈ ಲೈನ್ ಇರೋದು. ಹಾಗೆ ಇಲ್ಲಿವರೆಗೂ ಎಷ್ಟಾಗಿದೆ ಕಲೆಕ್ಷನ್ ಅಂತ ಕೇಳೋದಾದರೆ ಆರುನೂರ ಎಂಬತ್ತ ಎರಡು ರೂಪಾಯಿ ಮಾಡಿದ್ದೀನಿ. ಸದ್ಯಕ್ಕೆ ಇಂದಿರಾನಗರ ಟ್ವೆಲ್ತ್ ಮೇನಲ್ಲಿ ಇದ್ದೀನಿ. ಈಗ ಈಗ ಎಲ್ಲಿದ್ದೀನಿ ಅಂತ ಕೇಳೋದಾದರೆ old airport road, Manipal hospital ಹತ್ರ. ಅಲ್ಲಿ ಪೊಲೀಸರು ಬೇರೆ ಬಾಯಿ ಬಂದಂಗೆಲ್ಲ ಉಗಿತವ್ರೆ, ಏಯ್ ತೆಗೀರಿ ತೆಗೀರಿ ಅಂತ. ಯಾವ್ದಾದ್ರು ಡ್ಯೂಟಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ ಕೇಳೋದಾದ್ರೆ ಐದು ಮುಕ್ಕಾಲ್ ಆಯ್ತಾ ಬಂತು. ಡ್ಯೂಟಿ ಬೀಳ್ತಿದೆ, ಸಿಕ್ಕಾಪಟ್ಟೆ ಪಿಕಪ್ ಲಾಂಗ್ ಲಾಂಗ್ ಬರ್ತಿದೆ. ನೋಡೋಣ ಯಾವ್ದಾದ್ರು ಸಿಕ್ಕಿದ್ರೆ ಪಿಕಪ್ ಮಾಡ್ಬೇಕು. ಒಂದೇ ಅಪ್ಲಿಕೇಶನ್ ನಂಬಿ ಡ್ಯೂಟಿ ಮಾಡಕ್ಕಾಗಲ್ಲ ಆಯ್ತಾ. ಓಲಾ, ಊಬರ್, ನಮ್ಮ ಯಾತ್ರಿ ಎಲ್ಲಾನು ಇರ್ಬೇಕು. ಸೊ ಈಗ ಎಲ್ಲ ಅಪ್ಲಿಕೇಶನ್ ಅಲ್ಲೂ ಮಾಡಕ್ಕಾಗೋದು. ನಾನು ಎಲ್ಲಾ ಮಿಕ್ಸ್ ಮಾಡಿದೀನಿ ಇವತ್ತು. ಒಂದೇ ಅಪ್ಲಿಕೇಶನ್ ಅಲ್ಲಿ ಮಾಡೋದು ತುಂಬಾನೇ ಕಷ್ಟ ಇದೆ ಗುರು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಅಂತಲ್ಲ, ಅಪ್ಲಿಕೇಶನ್ ಎಲ್ಲೆಲ್ಲ ಎಲ್ಲೆಲ್ಲ ಅಪ್ಲಿಕೇಶನ್ ಇದೆ ಅಲ್ಲೆಲ್ಲ ಎಲ್ಲರಿಗೂ ಅದೇ ಗೋಳು. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಒಂದು ಕಾಫಿ ಗಿಫಿ ಕುಡ್ಕೊಂಡು ಸ್ಟಾರ್ಟ್ ಮಾಡಬೇಕು. ಡ್ಯೂಟಿಗಳು ಬರ್ತಾ ಇದೆ. ಇವಾಗ ಒಂದು ಎತ್ಕೊಂಡೆ.
ನೂರ ಎಪ್ಪತ್ತ ಒಂಬತ್ತು ರೂಪಾಯಿ ಹತ್ತು ಕಿಲೋಮೀಟ್ರಿಗೆ. ಬನ್ನಿ ಹೋಗಿ ಪಿಕಪ್ ಮಾಡೋಣ. ಕಸ್ಟಮರ್ ಇಪ್ಪತ್ತು ರೂಪಾಯಿನ ಹತ್ತು ರೂಪಾಯಿನ ಏನೋ ಎಕ್ಸ್ಟ್ರಾ ಹಾಕವ್ರೆ. ಈಗ ಹೋಗಿ ಪಿಕಪ್ ಮಾಡೋಣ. ಮಿಕ್ಕಿದೆಲ್ಲ ಅಪ್ಲಿಕೇಶನ್ನು ಅಪ್ಲೋಡ್ ಮಾಡ್ಕೊಂಡಾಯ್ತು. ಸೊ ತುಂಬ ಜನ ನನಗೆ ಕಮೆಂಟ್ ಆಗ್ತಿದ್ದು ಅದೇನೆ, ಒಂದೇ ಬ್ರದರ್ ಒಂದೇ ಅಪ್ಲಿಕೇಶನ್ ಅಲ್ಲೇ ಮಾಡ್ಬೋದಾ, ಬರೀ ಊಬರಲ್ಲೇ ಮಾಡ್ಬೋದಾ, ಓಲಾದಲ್ಲೇ ಮಾಡ್ಬೋದಾ ಅಂತ. ಆಗಲ್ಲ, ಒಂದೇ ಅಪ್ಲಿಕೇಶನ್ ನಂಬ್ಕೊಂಡು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಎಲ್ಲ ಮಿಕ್ಸಿಂಗ್ ಮಾಡಬೇಕು. ಎಲ್ಲ ಒಂದು ಐನೂರು ಸಾವಿರ ಯಾವತ್ತೋ ಒಂದೊಂದು ದಿವಸ ಒಂದೆರಡು ಅಪ್ಲಿಕೇಶನ್ ಅಲ್ಲಿ ಕೆಲಸ ಆಗೋಯ್ತದೆ. ಇಲ್ಲ ಅಂತ ಅಂದ್ರೆ ತುಂಬಾ ಒಂಥರ ಬೇಜಾರು ಅನ್ಸ್ಬಿಡುತ್ತೆ. ಡ್ಯೂಟಿಗಳು ಮಾಡಬೇಕು ಅಂದ್ರೆ ಎಲ್ಲ ಅಪ್ಲಿಕೇಶನ್ ಬೇಕೇ ಬೇಕು. ಸೊ ಬನ್ನಿ ಹೋಗಿ ಪಿಕಪ್ ಮಾಡೋಣ. ಟೀ ತಗೊಂಡಿದ್ದೀನಿ, ಸಾಯಂಕಾಲ ಟೀ ಕುಡಿಲೇಬೇಕು ಏನೇ ಹೇಳಿ. ಸೊ ಟೀ ಎಲ್ಲಿಂದಪ್ಪ ಅಂತ ಅಂದರೆ ಇಲ್ಲಿಂದಾನೆ. ಸೊ ಟೀ ಕುಡ್ಕೊಂಡು ಹೊರಡುವ. ಸೊ ಆಟೋ ಅಲ್ಲಿ ನಿಲ್ಸ್ಕೊಂಡಿದ್ದೀನಿ, ಅಲ್ಲಿ ನಿಲ್ಲಿಸಿ ಮತ್ತೆ ಟೀ ತಗೊಂಡು ಟೀ ಕುಡ್ಕೊಂಡು ಹದಿನೈದು ರೂಪಾಯಿ ಗುರು ಇಲ್ಲಿ ಎಚ್ ಎಸ್ ಆರ್ ಲೇಔಟಲ್ಲಿ ಇರೋದು. ಹದಿನೈದು ರೂಪಾಯಿ ಕೊಡ್ಬೋದಲ್ವ ಆರಾಮಾಗೆ. ಎಷ್ಟು ದೊಡ್ಡದಾಗಿದೆ ಗ್ಲಾಸ್ ಅಂತ ನೋಡ್ಬೋದು. ಡ್ಯೂಟಿ ಆನ್ ಮಾಡ್ಕೊಂಡೆ ಇಟ್ಕೊಂಡಿದ್ದೀನಿ, ನೋಡೋಣ. ಇದ್ರೊಂದು ಸ್ವಲ್ಪ ಆಗಿದೆ. ಫಸ್ಟು ಟೀ ಕುಡಿದ್ಬಿಡ್ಬೇಕು. ಟೀ ಕುಡ್ದಿಲ್ಲ ಅಂತಂದರೆ ಏನೋ ಒಂಥರ ತಲೆ ಚಿಟ್ಟಿಡ್ದಂಗೆ ಆಗುತ್ತೆ. ಸೊ ಫಸ್ಟು ಟೀ, ಆಮೇಲೆ duty. Tea duty, duty with tea ಏನಾದರೂ ಹೇಳ್ಬೋದು. ಇಲ್ಲೇನು ಟೀ ಕುಡಿತಾ ಇದ್ನಲ್ಲ ಸ್ನೇಹಿತರೆ, ಇಲ್ಲೆಲ್ಲ ನೋಡ್ಬೋದು ಬರೀ ಕೇರಳ ಗಾಡಿಗಳೇ ಇರೋದಾಯ್ತಾ ನೋಡಿ. ಅಲ್ಲೊಂದು ಕೇರಳ, ಇಲ್ಲೊಂದು, ಅಲ್ಲಿ ಇವೆ ಎಲ್ಲ ಲೈನಲ್ಲಿರೋ ಬರೀ ಕೇರಳ ಗಾಡಿಗಳೇ, ಬರೀ ಕೇರಳ ಗಾಡಿಗಳಿರೋದು. ಹೇಳ್ಬೇಕಂದ್ರೆ ಇಲ್ಲಿ ಬಂದು ಕೇರಳದವ್ರದಂತ ಹೋಟ್ಲು ಅನ್ಸುತ್ತೆ ಇದು ಕೂಡ. ಈಗ ಒಟ್ಟು ಮೂರು ಅಪ್ಲಿಕೇಶನ್ನ ಆನ್ ಮಾಡಿ ಇಟ್ಟಿದ್ದೀನಿ. ಇದೊಂದಿದೆ ಯಾವುದು ಊಬರು, ರ್ಯಾಪಿಡೋ, ನಮ್ಮ ಯಾತ್ರೆ. ಓಲಾ ಒಂದು ಆನ್ ಮಾಡ್ಕೊಂಡಿಲ್ಲ, ನೋಡೋಣ. ನೀನು ಯಾವುದಾದ್ರೂ ಒಂದು ಸ್ವಲ್ಪ ಲಾಂಗ್ ಲಾಂಗ್ ಹೊಡಿಬೇಕು. ಬೆಳಗ್ಗೆಯಿಂದ ಸ್ವಲ್ಪ ಅಂದರೆ ಬೆಳಗ್ಗೆ ಸ್ವಲ್ಪ ಜಾಸ್ತಿನೇ ಮಿನಿಮಮ್ ಡ್ಯೂಟಿಗಳು ಮಾಡಿದ್ದೀನಿ. ಹಂಗಾಗಿ ಆದಷ್ಟು ಇನ್ನು ಸ್ವಲ್ಪ ಲಾಂಗ್ ಡ್ಯೂಟಿ ಮಾಡ್ಕೊಂಡ್ರೆ ಒಂದು ಮಟ್ಟಕ್ಕೆ ಟಾರ್ಗೆಟ್ ಅಚೀವ್ ಆದಂಗೆ ಆಗುತ್ತೆ, ಇಲ್ಲ ಅಂದರೆ ಲೇಟ್ ಆಗುತ್ತೆ. ಸೊ ನೋಡ್ತಾ ಇದ್ದೀನಿ ಯಾವುದಾದ್ರೂ ಸಿಕ್ಲಿ ಅಂತ ಅಂದ್ಬಿಟ್ಟು. ಆದಷ್ಟು ಸ್ವಲ್ಪ ಟ್ರಾಫಿಕ್ ಇರೋ ಕಮ್ಮಿ ಇರೋ ಕಡೆಗೆ ಹೋಗ್ತೀನಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ಗಳು ಈ ಕಡೆ. ಯಾವುದು ಇದು ಬೆಳಂದೂರು ಮಾರತಳ್ಳಿ ಕಡೆಗೆ ಹೋಯ್ತು ಅಂದ್ರೆ ಹೆವಿ ಜಾಮ್ ಆಗೈತೆ. ಎರಡು ಕಿಲೋಮೀಟ್ರಿಗೆಲ್ಲ ಅರ್ಧ ಗಂಟೆ ತೋರಿಸುತ್ತೆ. ಸೊ ನಮ್ಮ ಗೊತ್ತಿರೋರೊಬ್ರಿಗೆ ಫೋನ್ ಮಾಡಿದ್ದಕ್ಕೆ ಈ ಕಡೆ ಕಾಲ್ ಹಾಕ್ಬೇಡ ಅಂತ ಹೇಳವ್ರೆ. ಸೊ ನೋಡೋಣ. ಆರು ಗಂಟೆ ಆಲ್ರೆಡಿ ಆರು ಗಂಟೆ ಇಪ್ಪತ್ತಾರು ನಿಮಿಷ ಹಾಗೆ ಹೋಯ್ತು. ವೆಯ್ಟ್ ಮಾಡುವ. ಒಂಬತ್ತು ಗಂಟೆ ಮೂವತ್ತಾರು ನಿಮಿಷ ಆಗೈತೆ. ಸೊ ಈಗ ಎಲ್ಲಿದ್ದೀನಿ ಅಂತ ಕೇಳೋದಾದರೆ ಬನ್ನೇರುಘಟ್ಟ ರೋಡಲ್ಲಿದ್ದೀನಿ. ಜಸ್ಟ್ ಡ್ರಾಪ್ ಆಯಿತು. ಇನ್ನೂರ ಎಪ್ಪತ್ತ ಎರಡು ರೂಪಾಯಿ ನನ್ನ ಟಾರ್ಗೆಟ್ ಆಗಿರಲಿಲ್ಲ ಅಂತ ಅಂದ್ಬಿಟ್ಟು ಈ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಬಂದೆ.
ಆ ಅಲ್ಲಿ ಮುಂದೆ ಏನ್ ಕಾಣ್ತಿದೆ, ಮುಂದೆ ಕಾಣ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಈ ಬ್ರಿಡ್ಜ್ ಏನ್ ಕಾಣ್ತಿದೆ ಅದೇನೆ ಬನ್ನೇರುಘಟ್ಟ ಮೇನ್ ರೋಡು. ಎಲ್ಲಾ ಅಪ್ಲಿಕೇಶನ್ ನ ಆನ್ ಮಾಡಿ ಇಟ್ಕೊಂಡಿದೀನಿ. ಆ, ಯಾವ್ದಾದ್ರು ಈಗ ನಾನು ಬೇಗ ಮನೆ ಕಡೆಗೆ ಒಂದ್ ಬಾಡಿಗೆ ಹಾಕೊಂಡು ಹೋಗ್ಬೇಕು, ಇಲ್ಲ ಅಂತ ಅಂದ್ರೆ ಇಲ್ಲೇ ತಗಲಾಕೊಂತೀನಿ. ಯಾಕಂದ್ರೆ ಆ, ನನ್ನ ಟಾರ್ಗೆಟ್ ಆಗಿರ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು ಕಾರ್ಮಲ್ ರಾಮ್ ಹತ್ರ ಇಂದ ಒಂದು ಡ್ಯೂಟಿನ ಹಾಕೊಂಬಂದೆ. ಆ, ಎಲ್ಲಿಗಪ್ಪ ಅಂದ್ರೆ ಇವಾಗ ಇದು ಬನ್ನೇರುಘಟ್ಟ ರೋಡ್ಗೆ. ಇವಾಗ ಇಲ್ಲಿ ತಗ್ಲಾಕೊಂಡಂಗ ಅನ್ಸ್ತೈತೆ, ಯಾವ್ದೋ ಡ್ಯೂಟಿ ಬರ್ತಾ ಇಲ್ಲ. ಟಾರ್ಗೆಟ್ ಮೇಯ್ನು ಅಚೀವ್ ಆಗ್ಬೇಕಿತ್ತಲ್ವಾ, ಸೊ ಆ ರೀಸನ್ ಇಂದ ಬಂದಿದ್ದು. ಆ, ಅಲ್ಲಿ ಆಲ್ಮೋಸ್ಟ್ ನಾನು ಇಂದಿರಾನಗರದಿಂದ ಒಂದು ಡ್ಯೂಟಿ ಸಿಕ್ತು. ಅಂದ್ರೆ ಒಂದು ಡ್ಯೂಟಿ ಬಂದಿತ್ತು, ಅದಕ್ಕೆ ಕಸ್ಟಮರ್ ಕ್ಯಾನ್ಸಲ್ ಮಾಡ್ಬಿಟ್ರು ಎಚ್ ಎಸ್ ಆರ್ ಲೇಔಟ್ಗೆ. ಎಚ್ ಎಸ್ ಆರ್ ಲೇಔಟ್ ಬಂದ್ಬಿಟ್ಟಿದ್ರೆ ಯಾವ್ದಾದ್ರು ಹಂಗೆ ಮೇಂಟೈನ್ ಮಾಡ್ಬಿಡ್ಬೋದಿತ್ತು. ಅದಾದ್ಮೇಲೆ ಸರ್ಜಾಪುರ ರೋಡ್ ಅಂತ ಸಿಕ್ತು ಕಾರ್ಮೆಲರಾಮ್ಗೆ. ಅಲ್ಲಿಗೆ ಡ್ರಾಪ್ ಹಾಕಿದೆ ಇನ್ನೂರ ಇಪ್ಪತ್ತ ಏಳು ರೂಪಾಯಿ ಇಂದಿರಾನಗರದಿಂದ. ಮತ್ತೆ ಸುಮಾರು ಒಂದು ಮುಕ್ಕಾಲು ಗಂಟೆ ಅಷ್ಟು ಕಾರ್ಮಲ್ ರಾಮ್ ಹತ್ರನೇ ಕ ವೆಯ್ಟ್ ಮಾಡ್ತಿದ್ದೆ, ಯಾವುದು ಸಿಕ್ಕಿಲ್ಲ. ಅಲ್ಲಿಂದ ಈಗ ಇಲ್ಲಿಗೆ ಒಂದು ಡ್ಯೂಟಿ ಹಾಕೊಂಬಂದೆ, ಇನ್ನೂರ ಎಪ್ಪತ್ತೆರಡು ರೂಪಾಯಿ. ಆಲ್ಮೋಸ್ಟು ಟಾರ್ಗೆಟ್ಗೆ ಇನ್ನೂ ಒಂದು ಇಪ್ಪತ್ತ್ ಮೂವತ್ತು ರೂಪಾಯಿ ಬೇಕು. ಯಾವ್ದಾದ್ರು ಒಂದು ಸಿಗಬಹುದು ಅನ್ನೋ ಭರವಸೆನಲ್ಲಿ ಬಂದೆ. ದೇವರು ಏನೋ ಒಂದು ದಾರಿ ತೋರಿಸ್ತಾನಂತ ನೋಡೋಣ. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತುವರೆ, ಆ, ಹತ್ತು ಗಂಟೆ ಮೇಲೆ ಸ್ವಲ್ಪ ಡ್ಯೂಟಿಗಳು ಬರೋದು ಕಡಿಮೆನೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಈಗ ಆಲ್ಮೋಸ್ಟು ಮುನ್ನೂರು, ಇದೊಂದು ಏಳ್ನೂರು, ಇಲ್ಲೊಂದು ಎಂಟುನೂರು, ಓಲಾದಲ್ಲೊಂದು ಇನ್ನೂರು, ಈ ಥರ ಮಾಡಿಕೊಂಡು ಎಲ್ಲ ಕಂಪ್ಲೀಟ್ ಆಗೈತೆ. ನಾಲ್ಕು ಸ್ಟೇಷನ್ ಕೂಡ ಆನ್ ಮಾಡಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಡಲ್ ಅನಿಸ್ತಾ ಇದೆ, ಹಂಗೆ ಸ್ಲೋ ಆಗಿ ಮೂವ್ ಆಯ್ತೀನಿ. ಈಗ ನಾನು ಕಾರ್ಮಲ್ ರಾಮಿಂದ ಇಲ್ಲಿಗೆ ಆಲ್ಮೋಸ್ಟ್ ಹದಿನೇಳು ಹದಿನೆಂಟು ಕಿಲೋಮೀಟರ್ ಬಂದಿರೋದು. ಈಗ ಒಂದ್ ವೇಳೆ ಏನಾದ್ರು ನಾನು ರಿಟರ್ನ್ ಹೋಗ್ತೀನಿ ಅಂದ್ರೆ ನಮ್ಮ ಮನೆಯವ್ರಿಗೂ ಸರ್ಜಾಪುರವ್ರಿಗೂ ಒಂದು ಆ, ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೈದು ಕಿಲೋಮೀಟ್ರು ಖಾಲಿ ಹೊಡ್ಕೊಂಡು ಹೋದಂಗೆ ಆಗುತ್ತೆ. ಸೊ ವೆಯ್ಟ್ ಮಾಡಿ ನೋಡೋಣ ಏನಾಗುತ್ತೆ, ಯಾವ್ದು ಸಿಗುತ್ತಾ ಇಲ್ಲ ಖಾಲಿ ಹೊಡಿಬೇಕಾಯ್ತದ. ಎಲ್ಲಪ್ಪ ಗ್ಯಾಸ್ ಹಾಕಿಸ್ಕೊಂತ ಇದ್ದೀನಿ ಅಂದ್ರೆ ಬಿ ಟಿ ಎಂ ಲೇಔಟ್ ಅಲ್ಲಿ ಹೊಸದಾಗಿ ಬಂಕು ಓಪನ್ ಆಗಿರೋದು, ಅಲ್ಲಿ ನೋಡೋಣ. ಒಟ್ಟು ಗ್ಯಾಸ್ ಹಿಡಿಸ್ತಾ ಇದೆ. ಏನಪ್ಪ ಇಷ್ಟೊಂದು ಹಿಡಿಸ್ತಾ ಇದೆ, ಇನ್ನೂ ಗ್ಯಾಸ್ ಇದೆ ಇನ್ನೂ. ಸೊ ಒಟ್ಟು ಟೂ ಏಯ್ಟಿ ರುಪೀಸ್ ಹಿಡಿಸಿದೆ. ಇವಾಗ ಗ್ಯಾಸ್ ಹಾಕಿಸ್ಕೊಂಡು ಹೊರಡುವ. ಸೊ ಗ್ಯಾಸ್ ಹಾಕಿಸ್ಕೊಂಡಿದ್ದಾಯ್ತು, ಇನ್ನು ಹೊರಡೋಣ. ಆ, ಇಲ್ಲಾಂದ್ರೆ ಮನೆ ಹತ್ರ ಎಲ್ಲ ಲೇಟ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಹಾಕಿಸ್ಕೊಂಡಿದ್ದಾಯ್ತು. ಹೊಸದಾಗಿ ಬಂಕ್ ಓಪನ್ ಆಗಿರೋದು. ಸೊ ಇದು ಬ್ರಿಡ್ಜ್ ಪಕ್ಕದಲ್ಲೇ ಮಾಡಿದ್ದಾರೆ. ಹಿಂಗೆ ಗ್ಯಾಸ್ ಬಂಕ್ಗಳು ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಜಾಸ್ತಿ ಆದ್ರೆ ಚೆನ್ನಾಗಿರುತ್ತೆ. ಆದ್ರೂ ಕೂಡ ನೋಡಿ ಎಷ್ಟು ಗಾಡಿಗಳು ನಿಂತವೆ ಅಂತ.
ಸೊ ಯಾವ್ದು ಸಿಕ್ಕಿಲ್ಲ ಸ್ನೇಹಿತರೇ, ಮನೆ ಕಡೆಗೆ ಹೊರಟಾಯ್ತು. ಯಾವ್ದು ಬಾಡಿಗೆ ಸಿಕ್ಕಿಲ್ಲ. ಹಂಗೆ ಆಲ್ಮೋಸ್ಟ್ ಐದು ಕಿಲೋಮೀಟರ್ ಅಷ್ಟು ದೂರ ಬಂದಿದ್ದೀನಿ. ಇದು ಆಕ್ಸಾ ಬಿಲ್ಡಿಂಗ್ ಸಿಗ್ನಲ್ ಹತ್ರ ಇವಾಗ ಇದ್ದೀನಿ. ಯಾವ್ದು ಸಿಕ್ಕಿಲ್ಲ, ನೋಡೋಣ. ನಮ್ಮ ಮನೆ ಬರದಲ್ಲಿ ಸಿಕ್ಬಿಟ್ರೆ ಚೆನ್ನಾಗಿರುತ್ತೆ. ಒಂದು ಹತ್ತು ಕಿಲೋಮೀಟರ್ ಇಲ್ಲ ನೂರೈವತ್ತು ರೂಪಾಯಿ ಬಾಡಿಗೆ ಸಿಕ್ಬಿಟ್ರೆ ಹೆಂಗೋ ಮ್ಯಾನೇಜ್ ಆಗುತ್ತೆ. ಸೊ ಈಗ ಇಲ್ಲಿ ಸಿಗ್ನಲ್ ಅಲ್ಲಿ ವೆಯ್ಟ್ ಮಾಡಿ ಹೋಗುವ. ಟೈಮ್ ಎಷ್ಟಾಗಿದೆ ಅಂತ ಕೇಳೋದಾದರೆ ಹತ್ತು ಗಂಟೆ ಇಪ್ಪತ್ತು ನಿಮಿಷ, ಒಂದ್ ನಿಮಿಷ ಕಡಿಮೆ. ಸೊ ಬನ್ನಿ ಹೋಗೋಣ. ಈಗ ಸಿಲ್ಕ್ ಬೋರ್ಡ್ ನ ದಾಟಿದ್ದೀನಿ. ಸಿಲ್ಕ್ ಬೋರ್ಡ್ ದಾಟಿ ಅಂದ್ರೆ ಮೇಲ್ಗಡೆ ಫ್ಲೈಓವರ್ ಮೇಲೆ ಬರ್ಲಿಲ್ಲ, ಹಿಂಗೆ ಯಾವ್ದಾದ್ರು ಒಂದು ಹೋಪಲ್ಲಿ ಕೆಳಗಡೆ ಆ, ಕೆಳಗಿಂದ ಬಂದೆ. ಇದು ಲೆಫ್ಟ್ ಅಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಆ ಕಡೆ ಬಿ ಟಿ ಎಂ ಕಡೆಯಿಂದ ಬಂತು ಅಂದ್ರೆ ಸಿಲ್ಕ್ ಬೋರ್ಡ್ ಕಿಂತ ಮುಂಚಿತವಾಗಿ ಒಂದ್ ಲೆಫ್ಟ್ ಹೊತ್ಕೊಂಡ್ರೆ ಈ ರೋ ಬ್ರಿಡ್ಜ್ ಮೇಲಿಂದ ಬರ್ಬೋದು. ಸೊ ಯಾವುದು ಸಿಗ್ತಾ ಇಲ್ಲ. ಚಳಿ ಗುರು, ಚಳಿ, ಸಿಕ್ಕಾಪಟ್ಟೆ ಚಳಿ. ಇಲ್ಲೇ ಎಚ್ ಎಸ್ ಆರ್ ಲೇಔಟ್ ಕಡೆಗೆ ಸಿಕ್ಸ್ತ್ ಸೆಕ್ಟರ್ ಹೋಗ್ತೀವಲ್ಲ, ಅಲ್ಲೇ ಮೋರಿ ಮೇಲೆ ನಿಂತಿದ್ದೀನಿ. ಸೊ ಯಾವ್ದಾದ್ರು ಬರುತ್ತೆ ಬಾಡಿಗೆ ಅಂತ ವೆಯ್ಟ್ ಮಾಡ್ತಿರೋದು. ಇನ್ನೊಂದ್ ಐದ್ ನಿಮಿಷ ವೆಯ್ಟ್ ಮಾಡ್ತೀನಿ. ಎನಿವೇ ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ ಅಂದ್ರೆ ಇಪ್ಪತ್ತೆರಡು ಇಪ್ಪತ್ತೈದು. ಇನ್ನೊಂದ್ ಐದು ನಿಮಿಷ ನಾನು ವೆಯ್ಟ್ ಮಾಡ್ಕೊಂಡು ಇಲ್ಲಿಂದ ಸೀದಾ ಹೊರಡ್ತೀನಿ. ಇನ್ನು ನಿಲ್ಸಕ್ ಹೋಗೋದಿಲ್ಲ. ಅಂದ್ರೆ ಆಸೆ ಏನೊಂದು ಸಿಕ್ಕಿದ್ರೆ ಒಂದ್ ನೂರು ನೂರೈವತ್ತು ರೂಪಾಯಿ ಬಾಡಿಗೆ ಸಿಕ್ಬಿಟ್ರೆ ಹೆಂಗೋ ಮ್ಯಾನೇಜ್ ಆಗುತ್ತೆ, ಒಂದ್ ಗ್ಯಾಸ್ಗಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಮೋರಿ ಪಕ್ಕದಲ್ಲಿ ಇಲ್ಲಿ ನಿಲ್ಸ್ಕೊಂಡ್ ನಿಲ್ಸ್ಕೊಂಡಿದೀನಿ. ನೋಡೋಣ, ಸಿಕ್ಕಾಪಟ್ಟೆ ಚಳಿ. ತಪ್ಪು ಮಾಡ್ಕೊಬಿಟ್ಟೆ ನಾನು, ಸೀದಾ ಮನೆ ಕಡೆ ಹೋಗ್ಬಿಡ್ಬೇಕಿತ್ತು. ನಾನ್ ಮನೆಗೆ ಹೋಗಿದ್ರೆ ಖಾಲಿ ಹೊಡ್ಕೊಂಡೋಗಿದ್ರೆ ಒಂದ್ ಮೂವತ್ತು ಮೂವತ್ತೈದು ರೂಪಾಯಿ ಗ್ಯಾಸ್ ಖರ್ಚಾಗಿರೋದು ಅಷ್ಟೇನೆ. ಈಗ ನನಗೆ ಆಲ್ಮೋಸ್ಟ್ ಅರವತ್ತಿಂದ ಎಪ್ಪತ್ತು ರೂಪಾಯಿ ಗ್ಯಾಸ್, ಒಂದ್ ಕೆ ಜಿ ಗ್ಯಾಸ್ ನನಗೆ ಖರ್ಚಾದಂಗೆ ಆಗುತ್ತೆ ಇಲ್ಲಿಂದ ನಮ್ಮ ಮನೆಗೆ ಈಗ ಹೊಡ್ಕೊಂಡೋದ್ರೆ, ಖಾಲಿ ಹೊಡ್ಕೊಂಡು ಹೋಗೋದು. ಆಲ್ ಆಲ್ರೆಡಿ ನಾನು ಎಂಟು ಕಿಲೋಮೀಟರ್ ಬಂದಾಗಿದೆ ಖಾಲಿ. ಸೊ ನೋಡೋಣ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಪಾಪ ಏನೇನೋ ಮಾಡ್ಬಿಟ್ಟಿದ್ದಾರೆ ನೋಡ್ಬೋದು. ಸೊ ಆಟೋ ರಿಕ್ಷಾ ಎಲ್ಲ ಕಾಣಿಸ್ತೈತೆ ಇಲ್ಲಿ. ಎಚ್ ಎಸ್ ಆರ್ ಬೆಂಗಳೂರು. ಅಗಳ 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 ಸೂಪರ್ ಆಗಿದೆಲ್ಲ. ಯಾವ್ದೋ ಹೊಸದಾಗೆ ಏನೋ ರೆಸ್ಟೋರೆಂಟ್ ಮೋಸ್ಟ್ಲಿ ಓಪನ್ ಮಾಡಿದಾರೆ ಇಲ್ಲಿ. ಗ್ರೀನ್ ಕಲರ್ ಆಟೋ ಇರ್ಬೇಕಿತ್ತಪ್ಪ, ಇವ್ರು ಯಾಕೆ ಯೆಲ್ಲೋ ಕಲರ್ ಆಟೋ ಹಾಕೋರು ಅಂತ ಗೊತ್ತಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಿಲ್ಸಿದೀನಿ ನೋಡಿ ಹೆಂಗಿದೆ ಅಂತ. Wow, super.
ಹತ್ತು ರೂಪಾಯಿ ಕಡಿಮೆ ಕೊಟ್ಟರು ಪರವಾಗಿಲ್ಲ, ಹೊಂಟೋಯ್ತೀನಿ. ಇವಾಗ ಮೀಟ್ರಿಗೆ ಬಂದ್ರು, ಮೀಟ್ರ್ ಕಾಸು ಬಂದ್ರೂ ಹೊಂಟೋಗ್ಬಿಡ್ತೀನಿ. ಸೊ ಇಂಥ ಸಿಚುವೇಶನ್ ಕಣ್ರಿ, ಕೇಳಕ್ಕಾಗಲ್ಲ ಗುರು. ಮೇಯ್ನ್ ಏನಪ್ಪ ಅಂದ್ರೆ ಲೇಟ್ ಆಗ್ಬಿಟ್ರೆ ಇದೊಂದು ಗೋಳು. ರಾತ್ರಿ ಹೊತ್ತು ಈಗ ನಮ್ಮ ಆಟೋಕ್ಕಿಂತನೂ ಕಡಿಮೆ ರೇಟು ಕ್ಯಾಬ್ಗಳು. ಕ್ಯಾಬಲ್ಲೆಲ್ಲ ಟ್ರಾವೆಲ್ ಮಾಡ್ತೀವಿ ಅಂದ್ರೆ ತುಂಬಾ ಕಡಿಮೆ ಇದೆ. ಸೊ ಹಂಗಾಗಿ ಏನ್ ಮಾಡ್ತಾರೆ, ಆದಷ್ಟು ಕ್ಯಾಬಲ್ಲಿ ಟ್ರಾವೆಲ್ ಮಾಡಕ್ಕೆ ಟ್ರೈ ಮಾಡ್ತಾರೆ ಹೊರತು ಆಟೋದಲ್ಲಿ ಬರಲ್ಲ. ಮತ್ತೆ ಚಳಿ ಇದೆ ಅಲ್ವಾ ವೆದರು. ಇನ್ನೊಂದೆರಡು ನಿಮಿಷ ಬಿಟ್ಕೊಂಡು ಇಲ್ಲಿಂದ ಹೊರಡ್ತೀನಿ. ಮನೆಗೆ ಬಂದೆ. ಈಗ ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತಂದರೆ ಇಪ್ಪತ್ತ್ಮೂರು ಹನ್ನೊಂದು ಅಂದರೆ ಆಲ್ಮೋಸ್ಟು ಹನ್ನೊಂದು ಗಂಟೆ ಆಯಿತು. ಸೊ ಇವತ್ತಿನ ಅರ್ನಿಂಗ್ಸು, ಸೊ ಇದೇ ಇವತ್ತಿನ ಅರ್ನಿಂಗ್ಸ್ ಆಗಿರೋದು. ಹೇಳಬೇಕು ಅಂದರೆ ಈ ಆಲ್ಮೋಸ್ಟು ನಾನು ಇಪ್ಪತ್ತ ನಾಲ್ಕು ಕಿಲೋಮೀಟ್ರು ಖಾಲಿ ಹೊಡ್ಕೊಂಡ್ ಬಂದಿದ್ದೀನಿ ಹುಲಿಮಾವಿಂದ ನಮ್ಮ ಮನೆವರೆಗೂ. ಸೊ ಲಾಸ್ ಅಂತ ಹೇಳ್ಬೋದು ಆಯಿತಾ. ಸೊ ನಾನು ಮುಚ್ಕೊಂಡು ಮನೆಗೆ ಬಂದಿದ್ರು ಆಗಿರೋದು, ಬೇಗ ಬಂದು ಮನೆಗೆ ಸೇರ್ತಿದ್ದೆ. ಈಗ ರಾತ್ರಿ ಹನ್ನೊಂದು ಗಂಟೆ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ನನ್ನ ಟಾರ್ಗೆಟ್ ಅಚೀವ್ ಆಗುತ್ತೆ, ಆ ಕಡೆಯಿಂದ ಒಂದು ನೂರೋ ಇನ್ನೂರು ರೂಪಾಯಿನ ಬಾಡಿಗೆ ಮಾಡ್ಕೊ ಬರ್ತೀನಿ ಅಂದ್ಕೊಂಡೆ ಹೋಗಿದ್ದು. ನೋಡಿದ್ರೆ ಆಗಿಲ್ಲ ಬಾಡಿಗೆ. ಅದ್ರ ಜೊತೆಗೆ ಲಾಸ್ ಆಯಿತು ಗುರು. ಸುಮ್ಮನೆ ಅಷ್ಟು ದೂರ ಹೋಗಿದ್ದು, ಟೈಮ್ ವೇಸ್ಟ್ ಆಯಿತು, ಅದ್ರ ಜೊತೆಗೆ ಗ್ಯಾಸ್ ವೇಸ್ಟ್ ಆಯಿತು. ಎಂಬತ್ತ ಎಂಟು ರೂಪಾಯಿ ಒಂದು K G C N G gas almost ಮೂವತ್ತೈದು ಕಿಲೋಮೀಟ್ರ್ ಕೊಡುತ್ತೆ ಅಂದರೆ ಒಂದು ಕೆ ಜಿ ನೀವೇ ಅಂದ್ಕೊಳ್ಳಿ, ಒಂದು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಷ್ಟು, ಎಪ್ಪತ್ತು ರೂಪಾಯಿ ಅಷ್ಟು ಗ್ಯಾಸ್ ಹೋಗೈತೆ, ಅರವತ್ತೈದು ಎಪ್ಪತ್ತು ರೂಪಾಯಿ. ಸೊ ವೇಸ್ಟ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸತಿ ಹಿಂಗೂ ಆಗುತ್ತೆ. ಇವಾಗ ಲೇಟ್ ಆಯಿತು, ಮತ್ತು ಇನ್ನು ಊಟ ಮಾಡಿ ಮನ್ಗೋಷ್ಟರಲ್ಲಿ ಹನ್ನೆರಡು ಗಂಟೆ ದಾಟ್ಬಿಡುತ್ತೆ. ಮತ್ತು ಬೆಳಗ್ಗೆ ಎದ್ದೊಳಕ್ಕೂ ಸ್ವಲ್ಪ ಕಷ್ಟ. ಅದ್ರ ಜೊತೆಗೆ ಕಾರಣ ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಚಳಿ ಈ ಟೈಮಲ್ಲಿ. ದವಡೆ ಎಲ್ಲ ಸಿಡಿತೈತೆ ಈಗ ಚಳಿಗೆ. ಮತ್ತು ಜನ ಯಾರೂ ಬರಲ್ಲ ಹಿಂಗೆ ಚಳಿ ಇದ್ದಾಗ. ಬಂದ್ಬಿಡ್ಬೋದಿತ್ತು ಸೀದಾ ಮನೆಗೆ, ಏನು ಮಾಡೋಕ್ಕಾಗಲ್ಲ. ಆದರೂ ಟಾರ್ಗೆಟು ಇವತ್ತಿನ ಇವತ್ತು ಟಾರ್ಗೆಟ್ ಆಯಿತು ಅಂತಂದರೆ ಆಲ್ಮೋಸ್ಟ್ ಒಂದು ನಲ್ವತ್ತು ರೂಪಾಯಿ ಕಡಿಮೆ ನನ್ನ ಟಾರ್ಗೆಟು. ಸೊ ಯಾರಿಗೆಲ್ಲ ಹಳೆ ವಿಡಿಯೋ ನೋಡಿರ್ತೀರ ಅವರಿಗೆಲ್ಲ ಗೊತ್ತಿರುತ್ತೆ ನನ್ನ ಟಾರ್ಗೆಟ್ ಎಷ್ಟು ಅಂತ ಅಂದ್ಬಿಟ್ಟು.